ಅದ್ಭುತ ನಡಿಗೆ ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ನಗರಸಭೆ ಆವರಣದಲ್ಲಿ ವಸತಿ ಮತ್ತು ನಿವೇಶನಕ್ಕಾಗಿ ಫಲಾನುಭವಿಗಳು ಸಲ್ಲಿಸಿರುವ ಅರ್ಜಿಗಳನ್ನು ರಾಜೀವ್ ಗಾಂಧಿ ವಸತಿ ನಿಗಮದ ವಸತಿ ರಹಿತರ ಮತ್ತು ನಿವೇಶನ ರಹಿತರ ಸಮೀಕ್ಷಾ ಪಟ್ಟಿಗೆ ಸೇರ್ಪಡೆ ಮಾಡಬೇಕೆಂದು ವಸತಿ ರಹಿತರ ಮತ್ತು ನಿವೇಶನ ರಹಿತರು ವಸತಿ ಮತ್ತು ನಿವೇಶನ ರಹಿತರ ಹೋರಾಟ ಸಮಿತಿ ನೇತೃತ್ವದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ನಿವೇಶನ ಮತ್ತು ವಸತಿಗಾಗಿ ಸಲ್ಲಿಸಿರುವ ಅರ್ಜಿಗಳನ್ನು ಫಾರಂ ಒಂದರಲ್ಲಿ ಅರ್ಹ ಫಲಾನುಭವಿಗಳು ದಿನಾಂಕ ಇಪ್ಪತ್ತೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಗರದಲ್ಲಿ ಬೃಹತ್ ಮೆರವಣಿಗೆ ಮೂಲಕ ನಿವೇಶನ ಮತ್ತು ವಸತಿಗಾಗಿ ಒಟ್ಟು ಏಳ್ನೂರ ಎಪ್ಪತ್ತೇಳು ಅರ್ಜಿಗಳನ್ನು ಗಂಗಾವತಿ ನಗರಸಭೆಗೆ ಸಲ್ಲಿಸಿದ್ದೇವೆ. ಅರ್ಜಿಗಳನ್ನು ರಾಜೀವ್ ಗಾಂಧಿ ವಸತಿ ನಿಗಮದ ನಿವೇಶನ ಮತ್ತು ವಸತಿ ರಹಿತರ ಸಮೀಕ್ಷಾ ಪಟ್ಟಿಗೆ ಸೇರ್ಪಡೆ ಮಾಡಬೇಕೆಂದು ಪೌರಾಯುಕ್ತರ ಮೂಲಕ ವಸತಿ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರಿಗೆ ಸಮಿತಿಯ ಜಿಲ್ಲಾಧ್ಯಕ್ಷ ಉಲ್ಗಪ್ಪ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ಎಲ್ ತಿಮ್ಮಣ್ಣ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಶೇಖಮ್ಮ ಹೊಸಳ್ಳಿ, ತಾಲೂಕು ಕಾರ್ಯದರ್ಶಿ ಹಂಪಸದುರ್ಗ, ಮುಖಂಡರಾದ ಲಕ್ಷ್ಮಣ ನಾಯಕ್, ತಾಯಮ್ಮ, ತಾಹೇರಾ ಬೇಗಂ, ಮಂಜುನಾಥ್, ಗಂಗಮ್ಮ ಹೊಸಳ್ಳಿ, ನೂರ್ ಜಹಾ ಬೇಗಂ ಸೇರಿದಂತೆ ಸಮಿತಿಯ ಮುಖಂಡರು, ಸದಸ್ಯರು ಭಾಗವಹಿಸಿದ್ದರು.
ಮಾಡ್ತಾ ಇರ್ತಕ್ಕಂಥ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷ ಜಿಲ್ಲಾ ಸಮಿತಿ ಒತ್ತಾಯ ಮಾಡುತ್ತೆ. ಇವತ್ತು ನೀವೆಲ್ಲರೂ ಬಂದಂತ ತಮ್ಮೆಲ್ಲರಿಗೆ ನಾನು ಭಾರತ ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಇದ್ರ ಬಗ್ಗೆ ನಮ್ಮ ಹಿರಿಯರಾದಂತ ನಮ್ಮ ಏ ಹುಲ್ಗಪ್ಪರು ಎರಡು ಮಾತಾಡಬೇಕಂತ ಕೇಳ್ಕೊತೀನಿ.
ಅಂದ್ರೆ ಯಾರ ಕೈಲಿ ಆಗಲ್ಲ ಅವ್ರ ಮೇಲೆ ಬಲಡ್ಡರು ಪ್ರಭಾವ ಬೀರೋದೇನೈತಲ್ಲ ಅದು ತಪ್ಪು. ಇವತ್ತು ನಮ್ಮ ಮನೆ ಭಾಗದಾಗ ಏನೋ ಅವ್ರ ಅವ್ರ ಗಂಜಿ ಮಾಡ್ತಾರ ಭಾರತ ಕಮ್ಯುನಿಸ್ಟ್ ಪಕ್ಷ. ಅದಕ್ಕ ನಾವು ಇರೋದ ದಿನಾಚರಣೆಯಾಗಿ ಮಾಡಿ ನಮ್ಮ ಜಿಲ್ಲಾ ಸಮಿತಿಯಿಂದ ಕಳ್ಸೋದ್ರ ಜೊತೆಗೇನೆ ನಾವು ಪ್ರತಿಯೊಬ್ರು ಮಾತಾಡ್ಬೇಕು. ಇವತ್ತು ಸಂಘದಾಗ ಬಂದೀವಂದ್ರೆ ಈಗ ಹೋದ ತಕ್ಷಣ ಶುರು ಮಾಡ್ತಾರ, ನಾನು ಬಟ್ಟೆ ಇಟ್ಟಿದ್ನ ಯಾವಾಗ ಹೋಗಿ ಬಂದೆ ಅಲ್ಲಿ ಏನ್ ತಂದೆ ಅಂತ ಕೇಳೋರು ಇದಾರೆ ನಮ್ಮವ್ರು. ನಾನು ಏನು ತಂದಿಲ್ಲ, ವಿಚಾರ ತಂದಿನಿ ತಂಗಿ ಅಂತ ಹೇಳ್ರಿ. ವಿಚಾರ ಉತ್ಕೊಂಬಂದಿನಿ. ಉಲ್ಗಪ್ಪಣ್ಣ ಹೇಳ್ದ, ತಿಮ್ಮಣ್ಣ ಹೇಳ್ದ, ಮಂಜಪ್ಪ ಹೇಳ್ದ, ಲಕ್ಷ್ಮಣ ಹೇಳ್ದ, ದುರ್ಗಮ್ಮ ಹೇಳ್ದ, ವಿಚಾರ ತಿಳ್ಕೊಂಬಂದಿವಿ. ಏನು ಈ ಪ್ರಪಂಚದಲ್ಲಿ ಬಡವರಾದ ದೇಶನ ಬಡದಾಡ್ತಕ್ಕಂಥ ದೇಶದ ಬಗ್ಗೆ ಮಾತ್ರ ತಿಳಿಸಿದ್ರು, ನಗರಸಭೆಗೆ ನಡೆದಿದ್ದು ತಿಳಿಸಿದ್ರು. ಅದ್ರ ಜೊತೆಗೆ ನಾವು ಜಾಗೃತರಾಗಿರ್ಬೇಕಂತ ಹೇಳಿದ್ರೆ ಅಕ್ಕ ಮುಂದ್ ನೋಡಿ ಬಟ್ಟೆ ಹೋಗಿ ಅಂತ ಇಷ್ಟು ಹೇಳ್ರಿ, ಹೌದಲ್ಲ? ನೀವು ಕೇಳ್ತಾರೆ ಇದು ಅದಕ್ಕ ನೀವು ದಯವಿಟ್ಟು ಎದುರದ ಅವಶ್ಯಕತೆ ಇಲ್ಲ. ಇವತ್ತೇನು ದೇಶದ ತುಂಬಾ, ಪ್ರಪಂಚದ ತುಂಬಾ ಯಾರ್ಯಾರ ಮನೆಗೆ ಅವ್ರು ಸ್ವಾತಂತ್ರ್ಯದಿಂದ ಬದುಕನ. ನಮ್ಮ ಮನೆ ಗಂಜಿ ಕುಡಿದ್ರು ಕೂಡ ನಾವು ಉಂಡಿವಿ ಅಂತ ಹೇಳ್ಕೊಂಡಿ ಹೊರತು ಯಾರಿಗೆ ಹೇಳ್ಕೊಂಡಿಲ್ಲ. ಅದ್ರಂಗ ಇವತ್ತೇನು ಟ್ರಂಪ್ ಮಾಡಕತ್ತೇನು ಯುದ್ಧ, ಅದು ನಿಲ್ಲಿಸಲೇಬೇಕು. ನಿಲ್ಸೋದ್ರ ಜೊತೆಗೆ ಅವ್ರ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ಬೇಕಂತೇಳಿ ಇಂದು ಇಡೀ ರಾಜ್ಯ ತುಂಬ ಏನು ಪಕ್ಷದ ಚಟುವಟಿಕೆ ನಡೆದೈತೆ. ತಾವೆಲ್ಲರೂ ಬೆಂಬಲ ಇದೆ ಅಂತ ಹೇಳಿ, ನಂದು ಬೆಂಬಲ ಇದೆ ಅಂತ ಹೇಳಿ ಇಲ್ಲಿಗೆ ಮಾತು ಮುಗಿಸ್ತಂತ.
ತಾಲೂಕು ಸಮಿತಿ ಸರ್ವ ಸದಸ್ಯರಾದ ಜಿಲ್ಲಾಧ್ಯಕ್ಷರಾದ ಹುಚ್ಚಪ್ಪ ಮತ್ತು ತಿಮ್ಮಣ್ಣ, ಕಾರ್ಯದರ್ಶಿ ಸೈಕಮ್ಮ, ತಾಲೂಕು ಅಧ್ಯಕ್ಷರು ಹಾಗೂ ಸರ್ವ ಮುಖಂಡರು, ಸನ್ಮಾನ್ಯ ಶ್ರೀ ಸಿ ಜಮೀರ್ ಅಹಮದ್ ಖಾನ್, ವಸತಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಗಂಗೋತಿ ಸಚಿವರು, ಬೆಂಗಳೂರು ಇವರಿಗೆ ಮಾನ್ಯ ಪೌರಾಯುಕ್ತರ ಮುಖಾಂತರ ಒಂದು ಮನವಿ ಅರ್ಜಿಯನ್ನು ಸಲ್ಲಿಸಿದ್ದೀರಿ. ಆ ಒಂದು ಮನವಿಯಲ್ಲಿ ವಸತಿ ಮತ್ತು ನಿವೇಶನಕ್ಕಾಗಿ ಅರ್ಹ ಫಲ ಫಲಾನುಭವಿಗಳ ಸಲ್ಲಿಸಿರುವ ಅರ್ಜಿಗಳನ್ನು ರಾಜೀವ್ ಗಾಂಧಿ ಮತ್ತು ವಸತಿ ರಹಿತರ ಮತ್ತು ನಿವೇಶನ ರಹಿತರ ಸಮೀಕ್ಷೆ ಪಟ್ಟಿಗೆ ಸೇರ್ಪಡೆ ಮಾಡದಿರುವ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ರಿ. ಈ ಮನವಿಯಲ್ಲಿ ಈಗಾಗಲೇ ಸುಮಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏಳ್ನೂರ ಎಪ್ಪತ್ತೇಳು ಅರ್ಜಿಗಳನ್ನು ನಮ್ಮ ಕಾರ್ಯಾಲಯಕ್ಕೆ ತಾವು ಸಲ್ಲಿಸಿದಿರಿ. ಆ ಒಂದು ಸಲ್ಲಿಸಿದ ಬಗ್ಗೆ ಈಗಾಗಲೇ ಆ ಎಲ್ಲ ಅರ್ಜಿಗಳನ್ನು ಈಗಾಗಲೇ ಪರಿಶೀಲನೆ ಮಾಡಿದ್ವಿ. ಪರಿ ಅವೆಲ್ಲ ಓಕೆ ಆಗಿದ್ದಾವೆ. ಅಲ್ಲಿ ಆನ್ಲೈನಲ್ಲಿ ವೆಬ್ಸೈಟ್ನಲ್ಲಿ ನಿಮ್ಮದು ಒಂದು ಸೇರ್ಪಡೆ ಮಾಡದೇ ಇರುವುದರಿಂದ ಇವತ್ತೇನೋ ಒಂದು ಜನಸಂಖ್ಯೆಯ ಮುಖಾಂತರ ಒಂದು ನಗರಸಭೆಗೆ ಬಂದಿದ್ದೀರಿ. ಆ ಒಂದು ಮನವಿಯನ್ನು ಸ್ವೀಕಾರ ಮಾಡಿ ಹಿಂದೆ ಇವತ್ತಿನ ತಕ್ಷಣದಲ್ಲಿ ಈ ಮನವಿಯನ್ನು ಸರ್ಕಾರಕ್ಕೆ ಪೌರಾಯುಕ್ತರ ಮುಖಾಂತರ ಸಲ್ಲಿಸುವ ವ್ಯವಸ್ಥೆ ವ್ಯವಸ್ಥೆ ಮಾಡಲಾಗುತ್ತದೆ.
ಧನ್ಯವಾದಗಳು. ರಾಮಣ್ಣ ರಾಮಣ್ಣ ಕಟ್.